ಇವತ್ತು ನಾನು ನನ್ನ ಶುಂಠಿಗೆ ಮೊದಲನೇ ಬಾರಿ ಮಣ್ಣು ಕೊಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಶುಂಠಿಗೆ ಇವತ್ತು ಕರೆಕ್ಟಾಗಿ 72 ದಿನ ಆಗಿದೆ ಸ್ನೇಹಿತರೆ. ಮೊದಲನೇ ಬಾರಿ ಮಣ್ಣನ್ನು ನಾವು 60ರಿಂದ 65 ದಿನದೊಳಗಾಗಿ ಕೊಡಬೇಕು. ಆದರೆ ಏನು ನಿರಂತರ ಮಳೆಯಿಂದಾಗಿ ಒಂದು 15 ದಿನ ಲೇಟ್ ಆಗಿದೆ. ಇವತ್ತು ಮೊದಲನೇ ಬಾರಿ ಮಣ್ಣು ಕೊಡಿಸ್ತಾ ಇದ್ದೀನಿ. ನೋಡ್ಬೋದು, 72 ದಿನದ ಶುಂಠಿ ಇದು. ಏನು ಮಳೆ ಕಂಟಿನ್ಯೂಸ್ ಆಗಿ 15 ದಿವಸದಿಂದ ಮಳೆ ಹೋಯಿತು, ಅದರಿಂದ ಮಣ್ಣು ಕೊಡ್ಸೋಕ್ಕಾಗಿರಲಿಲ್ಲ ಮತ್ತು ಲೇಬರ್ ಕೂಡ ಸಿಕ್ಕಿರಲಿಲ್ಲ. ಇವತ್ತು ಫಸ್ಟ್ ಟೈಮು ಮಣ್ಣು ಕೊಡಿಸ್ತಾ ಇದ್ದೀನಿ. ವರ್ಷದಲ್ಲಿ ಬರಗಾಲ ಆಯಿತು, ಅದರಿಂದ ನಾನು ಈ ಸಲ trenching ಹೊಡೆಯೋದನ್ನ ಮಾಡಿರಲಿಲ್ಲ, ನೆಗ್ಲೆಕ್ಟ್ ಮಾಡ್ಕೊಂಡು. ಈ ಸಲ ಈ ಬಾರಿನೂ ಮಳೆ ಆಗಲ್ಲ ಅಂಥೇಳಿ. ಬಟ್ 15 ದಿವಸದಿಂದ ಏನು ಕಂಟಿನ್ಯೂಸ್ ಆಗಿ ಮಳೆ ಹೋಯಿತು, ಸ್ವಲ್ಪ ಶುಂಠಿಗೆ ಶೀತ ಆಗಿದೆ, ಅಂದರೆ ತೇವಾಂಶ ಜಾಸ್ತಿ ಆಗಿದೆ. ಅದರಿಂದ ಫಸ್ಟು ಈ ಥರ ಈ ರೀತಿಯಾದಂಥ ಮಧ್ಯ ಮಧ್ಯದಲ್ಲಿ trenching ಮಾಡಿಸಿದ್ದೀನಿ. ಎಷ್ಟು ಮಳೆ ಹೋದರೂ ಮಳೆ ನೀರು ನಿಂತ್ಕೊಳ್ದಲ್ಲೇ ಇರಲಿ ಅಂತೇಳಿ. ಯಾರು ಕೂಡ ಈ ತಪ್ಪು ಮಾಡಬೇಡಿ. ಶುಂಠಿ ನೆಡೋಕ್ಕಿಂತ ಮುಂಚೆನೇ ಎಲ್ಲ trenching ಮಾಡಿಸಿ. 5,000ದಲ್ಲಿ ಆಗ್ತಿದ್ದ ಖರ್ಚು ನಾನು ಈಗ 10,000 ಕೊಟ್ಟು ಮಾಡಿಸಿದ್ದೀನಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಎಲ್ಲರೂ ಕೂಡ ಶುಂಠಿ ಬಿತ್ತನೆ ಮಾಡೋಕ್ಕಿಂತ ಮುಂಚೆನೇ trenching ಮಾಡಿಸ್ಕೊಳ್ಳಿ. ಮಳೆ ಊದಿ ಮಳೆ ಊದಿ ಏನು ನಾವು ಬೆಡ್ ಮಾಡಿಸಿರ್ತೀವಿ ಶುಂಠಿಗೆ, ಆ ಬೆಡ್ಡೆಲ್ಲ ನೆಲದ ಸಮ ಆಗಿದೆ. ಅದರಿಂದ ಇವತ್ತು ಮೊದಲನೇ ಬಾರಿ ಮಣ್ಣು ಕೊಡಿಸ್. ಈ ಬಾರಿ ಮುಂಗಾರು ವಾಡಿಕೆಗಿಂತ ಹೆಚ್ಚು ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಯಾರು ಇನ್ಯಾರು ಕೂಡ trenching ಮಾಡಿಲ್ಲ, ಅವರೆಲ್ಲ trenching ಮಾಡಿಸಿ ಫಸ್ಟು. ಈ ರೀತಿಯಾದಂಥ trenching ಮಾಡಿಸಿದ್ದೀನಿ. ಎಷ್ಟು ನೀರು ಬಂದರೂ ಹೊರಗಡೆ ಹೋಗೋಂಗೆ. trenching ಮಾಡಿದ್ದೀನಿ. ಏನು ಹ್ಯೂಮಿಕ್ ಆ್ಯಸಿಡು 19 ಹಾಗೆ ಒಂದು DMF ಇದನ್ನು ಯೂಸ್ ಮಾಡಿ ಡ್ರೆಂಚಿಂಗ್ ಮಾಡಿದ್ದೀನಿ. ಬಿತ್ತನೆಯಾಗಿ 44 ದಿನ ಡ್ರೆಂಚಿಂಗ್ ಮಾಡಿದ್ದೀನಿ. ಬಿತ್ತನೆ ಸಮಯದಲ್ಲಿ ಜಿಯೋ ಗ್ರೀನ್ ಹಾಗೂ ಬೇವಿನ ಹಿಂಡಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ.
ಒಂದು ಕೆಮಿಕಲ್ fertilizer ನ ಯೂಸ್ ಮಾಡಿರೋಲ್ಲ ನಾನು. ಕೇವಲ ಏನು ಜಿಯೋ ಗ್ರೀನು, ಟಾಟಾ ಕಂಪ್ನಿಯವ್ರದ್ದು ಜಿಯೋ ಗ್ರೀನ್ ಇದೆ, ಜಿಯೋ ಗ್ರೀನು ಹಾಗೆ ಬೇವಿನ ಹಿಂಡಿ ಎರಡನ್ನೂ ಮಿಶ್ರಣ ಮಾಡ್ಕೊಂಡು ಬಿತ್ತನೆ ಮಾಡಿರ್ತೀನಿ. ಈಗ ಮೊದಲನೇ ಬಾರಿ ಮಣ್ಣು ಹಾಕ್ಬೇಕಾದ್ರೆ ಮಾತ್ರ ನಾನು ಕೆಮಿಕಲ್ fertilizer NPKನ ಕೊಡ್ತಾಯಿದ್ದೀನಿ. ಬಿತ್ತನೆ ಸಮಯದಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ fertilizer ನ ನಾನು ಯೂಸ್ ಮಾಡಿಲ್ಲ. 1 ಎಕರೆಗೆ 2 ಚೀಲ 19 19 19 ಅಂತ ಹೇಳಿದ್ರೆ NPK. ಇದನ್ನು ನಾವು ಮ್ಯಾಕ್ರೋ nutrients ಅಂತ ಹೇಳಿ ಕರಿತೀವಿ. ಶುಂಠಿಗೆ ಅವಶ್ಯಕತೆ ಇರತಕ್ಕಂಥ ಒಂದು ಮ್ಯಾಕ್ರೋ nutrients. ಮೊದಲನೇ ಬಾರಿ ಮಣ್ಣು ಕೊಡ್ಸೋಕ್ಕಿಂತ ಮುಂಚೆ ನಾವು 2 ಬ್ಯಾಗು 19 19 19 ಹಾಕ್ತಾಯಿದ್ದೀವಿ. ಇದ್ರ ಜೊತೆ ಶುಂಠಿಗೆ ಅಂತಲೇ ಮಾಡಿರ್ತಕ್ಕಂಥ ಒಂದು ಬೋರಕೋಲ್ ginger ಅಂತೇಳಿ ಇದೊಂದು 15 kg bag, ಇದೊಂದು ಮೈಕ್ರೋ nutrients. ಶುಂಠಿಗೆ ಅಂತಲೇ ಎಕ್ಸ್ಪೆಷಲಿ ಇದನ್ನು ಪ್ರಿಪೇರ್ ಮಾಡಿದ್ದಾರೆ. ಇದ್ರ ಜೊತೆ ನಾವು ಒಂದು ಸ್ಟಾರ್ ಬನ್ನು 4 kg star bun, ಹಾಗೇನೊಂದು ಸ್ಪ್ಲಿಂಟ್ ಅಂತ ಹೇಳಿ ಇದನ್ನು ನಾವು ಕಾಂಟ್ಯಾಕ್ಟ್ ಫಂಗಿಸೈಡಾಗಿ ಯೂಸ್ ಮಾಡ್ತೀವಿ. ಭಾಳ ಮುಖ್ಯವಾಗಿ ಕೊಳೆ ರೋಗ ನಿರ್ವಹಣೆಗೆ ಇದು ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ಸ್ಪ್ಲಿಂಟ್ ಅಂತ ಹೇಳಿ ಒಂದು ಸ್ಪ್ಲಿಂಟು 1 kgದು, ಹಾಗೆಯೇ 4 ಸ್ಟಾರ್ ಬನ್ನು 4 kg. ಇದ್ರ ಜೊತೆ ಇನ್ನೊಂದು ನಾವು bio nutrients ಫುಲ್ ಡೋಸ್ ಅಂತ ಹೇಳಿ, ಇದು ಬಹಳ ಮುಖ್ಯವಾಗಿ ಆಲ್ಗೆ ಎಕ್ಸ್ಟ್ರಾಕ್ಟ್ ಮತ್ತು ಅಬ್ಸರ್ವ್ ಗ್ರ್ಯಾನ್ಯೂಲ್ಸ್ಗೋಸ್ಕರ ಇದನ್ನು ಸಹ ಹಾಕ್ತಾಯಿದ್ದೀವಿ. ಇವೆಲ್ಲ ಮೈಕ್ರೋ nutrients. ಇದ್ರ ಜೊತೆ ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಪಾಲಿಸಲ್ಫೇಟ್ ಅಂತ ಹೇಳಿ ಡೈಹೈಡ್ರೇಟ್ ಪಾಲಿ ಹ್ಯಾಲೈಟ್, ಇದು ಶುಂಠಿಗೋಸ್ಕರನೇ ತಯಾರು ಮಾಡಿದ್ದಾರೆ. ಇದನ್ನು ಕೂಡ ನಾವು ಹಾಕ್ತಾಯಿದ್ದೀವಿ. ಈ ಫರ್ಟಿಲೈಸರ್ಸಲ್ಲಿ ನಾವು ಏನು 19 19 19 ಏನಿದೆ ಇದು ಮ್ಯಾಕ್ರೋ nutrients ಆದರೆ ಫುಲ್ ಡೋಸು, ಬೋರೋಕಲ್ ginger, ಪಾಲಿಸಲ್ಫೇಟು ಇದನ್ನು ನಾವು ಮೈಕ್ರೋ nutrients ಅಂತ ಹೇಳಿ ಕರಿತೀವಿ. ಇದೆಲ್ಲ ನಾವು ಅಡಿಷನಲ್ ಆಗಿ ಕೊಡ್ತಾ ಇರೋದು. ಬಹಳ ಮುಖ್ಯವಾಗಿ ಬೇಕಾಗಿರೋದು ಮ್ಯಾಕ್ರೋ nutrients ಅಂದರೆ NPK. ಇನ್ನೊಂದೇನು ಅಂತ ಅಂದರೆ ಮೊದಲನೇ ಬಾರಿ ಮಣ್ಣು ಕೊಡಿಸ್ತಾ ಇರೋದ್ರಿಂದ ಇದಕ್ಕೆ ನಾವು ಜಾಸ್ತಿ fertilizer ಅವಶ್ಯಕತೆ ಇರೋಲ್ಲ ಶುಂಠಿಗೆ. ಏನಕ್ಕೆ ಅಂದರೆ ಇನ್ನೂ ಸಿರಿ ಮೊಳಕೆಗಳು ಇವಾಗ ತಾನೇ ಭೂಮಿಯಿಂದ ಮೇಲೆ ಬರ್ತಾ ಇರ್ತದೆ. ಅದರಿಂದ ನಾವು 1/4 ಅಷ್ಟು ಮಾತ್ರ ನಾವು fertilizer ನ ಸಪ್ಲೈ ಮಾಡಬೇಕಾಗ್ತದೆ. ನೆಕ್ಸ್ಟ್ ಎರಡನೇ ಬಾರಿ ಮೂರನೇ ಬಾರಿ ಮಣ್ಣು ಕೊಡಿಸೋಂಥ ಟೈಮಲ್ಲಿ ಹೆಚ್ಚಿನ fertilizer ಅವಶ್ಯಕತೆ ಇರುತ್ತೆ. ಮೊದಲನೇ ಬಾರಿ ಮಣ್ಣು ಕೊಡಿಸೋದ್ರಿಂದ ಕಡಿಮೆ ಫರ್ಟಿಲೈಸರ್ಸು 1/4 ಅಷ್ಟು ಅವಶ್ಯಕತೆಯಲ್ಲಿ ನಾವು ಸಪ್ಲೈ ಮಾಡಬೇಕಾಗುತ್ತೆ. ಬಹಳ ಮುಖ್ಯವಾಗಿ ಶುಂಠಿಗೆ ಅಂತಲೇ ಮಾಡಿರ್ತಕ್ಕಂಥ ಬೋರೋಕೋಲ್ ginger ಆಗಿರ್ಬೋದು, ಪಾಲಿಸಲ್ಫೇಟ್ ಆಗಿರ್ಬೋದು, ಫುಲ್ ಡೋಸು, ಸ್ಪ್ಲಿಂಟು, ಹಾಗೆಯೇ ಸ್ಟಾರ್ ಬನ್ನು, ಇದ್ರ ಜೊತೆ ಮ್ಯಾಕ್ರೋನ್ಯೂಟ್ರಿಯೆಂಟ್ಸು 19 19 19 NPK ಇದನ್ನು ಮಿಶ್ರಣ ಮಾಡಿ ನಾವು ಶುಂಠಿಗೆ ಸಪ್ಲೈ ಮಾಡ್ತೀವಿ ಸ್ನೇಹಿತರೆ.
ಇದು ಮೊದಲನೇ ಬಾರಿ ಮಣ್ಣು ಹಾಕಿಸ್ತಾ ಇರೋದು.
ಹಿಂಗೆ ಹಾಕ್ತಾವ್ರೆ ಅಂತ ಕಳ್ಸು. ಮೊದಲನೇ ಬಾರಿ ಮಣ್ಣು ಹಾಕ್ತಾ ಇರೋದು ಹಿಂಗೆ ಹಾಕ್ತಾವ್ರೆ ನೋಡಿ ಅಂತ ಕಳ್ಸು. ಅದ್ರಲ್ಲಿ ಹುಡುಕೊಂಬರ್ಬೇಕೆಲ್ಲವ. ಇಲ್ಲಿರೋರು ಹಾಕಕ್ಕಾಯ್ತಾ ಇಲ್ಲ ಇಲ್ಲಿ.
ಅಯ್ಯೋ, ಚಿಕ್ಕ ಚಿಕ್ಕ ಸಂಪತ್ ಬಂದು ಇನ್ನೂ 500 ಜಾಸ್ತಿ ಕೊಡ್ತೀನಿ ಹಾಕೊಡಿ ಅಂತ. ಹಾಕಲ್ಲ ಕಣಪ್ಪ ಅಂತ ಕಳಿಸಿ.
ಇವರು ಆಲ್ ಓವರ್ ಚನ್ನರಾಯಪಟ್ಟಣ ಮಣ್ಣು ಹಾಕ್ಕೊಡ್ತಾರೆ. ಯಾರು ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ನಿಮ್ಮ ಚಿಕ್ಕಪ್ಪನ ಫೋನ್ ನಂಬರ್ ಹಾಕಕ್ಕೆ. ಹ್ಞೂ, ಹಂಗೆ ಮಾಡು ಸುರೇಶಿಂದ.
ನೋಡಿ ಸ್ನೇಹಿತರೆ, ಇವರೇ ಮೇಸ್ತ್ರಿ. ಮಣ್ಣು ಹಾಕೋಕ್ಕಾಗಲಿ trenching ಆಗಲಿ ಎಲ್ಲದಕ್ಕೂ. ನಾಣ ಹೆಂಗೆ ಮಾಡಿದ್ದೀರಾ ಎಕರೆಗೆ ಮಣ್ಣು ಹಾಕಕ್ಕೀಗ?
ಫಸ್ಟ್ನೇ ಮಣ್ಣು 8,000.
ಮಾತಾಡಿ ಮಾತಾಡಿ.
ಮೊದಲನೇ ಮಣ್ಣು 8,000.
ಹಾಂ.
ಎರಡನೇ ಮಣ್ಣು 9,500.
ಹ್ಞೂ.
ಮೂರನೇ ಮಣ್ಣು 11,500.
ಇಲ್ಲಿ ನೋಡ್ಕೊಂಡು ಮಾತಾಡಿ. trenching ಎಲ್ಲ ಮಾಡ್ಕೊಡ್ತೀರಾ? ಎಷ್ಟು ಜನ ಇದ್ದೀರಾ ನೀವು ಗುಂಪು? ನಿಮ್ಮ ಗುಂಪಲ್ಲಿ ಎಷ್ಟು ಜನ ಇದ್ದೀರಿ?
9 ಜನ ಇದ್ದೀವಿ.
ನಾವು ಒಂದು 9 ಜನ ಇದ್ದೀವಿ.
ಚನ್ನರಾಯಪಟ್ಟಣದಲ್ಲಿ ಎಲ್ಲ ಎಲ್ಲಿ ಯಾರಿಗೆ ಇದು ಮಾಡಿದ್ರು ಹಾಕ್ಕೊಡ್ತೀರಾ?
ಹಾಕೊಡ್ತೀವಿ.
ನೋಡಿ, ಇವರು ಮಂಜುನಾಥ್ ಅಂತ ಹೇಳಿ, ಪ್ರಕಾಶ್ ಅಣ್ಣ, ಇವರು ನಮ್ಮ ಚಿಕ್ಕಪ್ಪ ಸುರೇಶ್ ಚಿಕ್ಕಪ್ಪ, ಕುಮಾರಣ್ಣ, ಇವ್ರು ನಮ್ಮ ಶೇಖರಣ್ಣ,
ಈಗ ಹಾಕಿರೋದು ನೋಡಿ ಆಮೇಲೆ.
ಇವ್ರು ಮಂಜಣ್ಣ, ಇವರು ಎರಡನೇ ಮೇಸ್ತ್ರಿ.
ಇದು ಈ ಮಣ್ಣು ಹಾಕಿರೋದು ನೋಡಿ ಆಮೇಲೆ ಲೈಕ್ ಮಾಡಿ.